ಶ್ರೀಕೃಷ್ಣನ ಗುರುವಿನ ಹೆಸರೇನು? A Drona, B Sandipani, C Shukracharya, D Vasishtha. ಸರಿಯಾದ ಉತ್ತರ ಬಿ ಸಾಂದೀಪನಿ. ಕೇವಲ ಎರಡು ರೂಪಾಯಿಗೆ ಒಂದು ಲೀಟರ್ ಪೆಟ್ರೋಲ್ ದೊರೆಯುವ ದೇಶ ಯಾವುದು? A Venezuela, B Iran, C Saudi Arabia, D Angola. ಸರಿಯಾದ ಉತ್ತರ ಎ ವೆನೆಜುವೆಲಾ. ಭಾರತದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳಿವೆ? ಎ ಏಳ್ನೂರ ಮೂವತ್ತ್ಮೂರು, ಬಿ ಏಳ್ನೂರ ತೊಂಬತ್ತೇಳು, ಸಿ ಆರುನೂರು, ಡಿ ಐನೂರ ತೊಂಬತ್ತೆಂಟು. ಸರಿಯಾದ ಉತ್ತರ ಬಿ ಏಳ್ನೂರ ತೊಂಬತ್ತೇಳು. ಸೊನ್ನೆಯಿಂದ ನೂರರ ಒಳಗೆ ಐದು ಸಂಖ್ಯೆ ಎಷ್ಟು ಬಾರಿ ಬರುತ್ತದೆ? ಸರಿಯಾದ ಉತ್ತರ ಬಿ ಹನ್ನೊಂದು. ಭಾರತ ದೇಶದ ಯಾವ ರಾಜ್ಯದಲ್ಲಿ ಸೂರ್ಯ ಮೊದಲು ಹುಟ್ಟುತ್ತಾನೆ? A Haryana, B Kerala, C Arunachal Pradesh, D Madhya Pradesh. ಸರಿಯಾದ ಉತ್ತರ ಸಿ ಅರುಣಾಚಲ ಪ್ರದೇಶ. ದಕ್ಷಿಣ ಭಾರತದಲ್ಲಿ ಅತ್ಯಂತ ಸುಂದರ ಹುಡುಗಿಯರನ್ನು ಹೊಂದಿರುವ ರಾಜ್ಯ ಯಾವುದು? A Andhra Pradesh, B Kerala, C Tamil Nadu, D Karnataka. ಸರಿಯಾದ ಉತ್ತರ ಬಿ ಕೇರಳ. ಪಾರ್ಲೆಜಿ ಯಾವ ದೇಶದ company? A America, B Japan, C China, D Bharat. ಸರಿಯಾದ ಉತ್ತರ ಡಿ ಭಾರತ. ಭಾರತದ ಇಸ್ರೋ ಸಂಸ್ಥೆ ಯಾವ ನಗರದಲ್ಲಿದೆ? A Hyderabad, B Bengaluru, C Chennai, D Delhi. ಸರಿಯಾದ ಉತ್ತರ ಬಿ ಬೆಂಗಳೂರು.